ಭೋಜನದಿಂದಾನೇ ಶರೀರ ಬೆಳೆಯೋದು. ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೂ ನಿಮ್ಮ ಭೋಜನ ಏನಾಗಿದೆಯೋ, ನಿಮ್ಮ ಆಹಾರ ಯಾವುದಾಗಿದೆಯೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಶರೀರ ಇರತ್ತೆ. ಈ ಭೋಜನ ಬಹಳ ಮುಖ್ಯವಾದ್ದು. ಅದಕ್ಕೆ ಇದರ ಪ್ರತಿಯೊಂದು ಅಂಶನೂ ತಿಳ್ಕೋಬೇಕಾದ್ದು ತುಂಬಾ ಮುಖ್ಯ. ಮೊದಲನೇ ಅಂಶ, ನಾವು ಯಾವ ಭೋಜನ ಮಾಡ್ತಿದ್ದೀವಿ, ಆ ಆಹಾರ ಯಾವ ಜಾಗದಿಂದ ಬರ್ತಾ ಇದೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಎರಡನೇ ಅಂಶ, ಭೋಜನ ಯಾರು ತಯಾರು ಮಾಡ್ತಿದ್ದಾರೆ. ಈಗ ಸರ್ವಶ್ರೇಷ್ಠವಾದ ಭೋಜನ ಯಾವುದು ಅಂದ್ರೆ ಅಮ್ಮನ ಕೈಯಾರೆ ಆಗಿರೋದು. ಒಂದ್ ವೇಳೆ ನಿಮಗೆ ಅಮ್ಮನ ಕೈಯಾರೆ ಮಾಡಿರೋ ಭೋಜನ ಸಿಗದೇ ಇದ್ರು ಆಗ ಯಾರು ಸಾತ್ವಿಕರೋ ಅವ್ರಿಗೋಸ್ಕರ ಭೋಜನ ತಯಾರು ಮಾಡ್ಬೇಕು. ಮೂರನೇ ಅಂಶ, ನೀವು ಯಾವ ಜಾಗದಲ್ಲಿ ಕೂತು ಭೋಜನ ಮಾಡ್ತಿದ್ದೀರಾ, ನೀವು ಯಾವ ಜಾಗದಲ್ಲಿ ಕೂತು ಭೋಜನ ಮಾಡ್ತಿದ್ದೀರೋ ಅದು ಪರಿಶುದ್ಧವಾಗಿರ್ಬೇಕು. ಅದು ಬಹಳ ಮುಖ್ಯವಾದ್ದು. ಮತ್ತೆ ನಾಲ್ಕನೆಯದ್ದು ಮತ್ತು ಬಹಳ ಮುಖ್ಯವಾದ ಅಂಶ, ನೀವು ಯಾವ ಭೋಜನ ಮಾಡ್ತಿದ್ದೀರೋ ಅದು ಎಲ್ಲಿಂದ ನಿಮಗೆ ಸಿಗ್ತಿದೆಯೋ, ಯಾವ ರೈತನಿಂದ ನಿಮಗೆ ಸಿಗ್ತಿದೆಯೋ, ಯಾವ ಜಾಗದಲ್ಲಿ ಕೂತು ನೀವು ಭೋಜನ ಸ್ವೀಕರಿಸ್ತಿದ್ದೀರೋ ಅದಕ್ಕೆ ಋಣಿಯಾಗಿರೋದನ್ನ ಕಲ್ತ್ಕೊಳ್ಳಿ. ಹಾಗೆ ಭೋಜನವನ್ನ ಪೂರ್ತಿಯಾಗಿ ಮುಗಿಸೋದನ್ನ ಕಲೀರಿ. ಆಗಲೇ ಈ ಭೋಜನ ನಿಮಗೆ ಸುಖವಾದ ಜೀವನವನ್ನ ಕೊಡತ್ತೆ, ಆರೋಗ್ಯವಾದ ಶರೀರ ಕೊಡತ್ತೆ. ಆಗ ಈ ಮನಸ್ಸು ಇದು ಸಂತೋಷದಿಂದ ಹೇಳುತ್ತೆ, ರಾಧೇ ರಾಧೇ.